ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಎಸ್ I T ರಚನೆಯನ್ನ ಮಾಡಿದ್ದು ಜುಲೈ ಹತ್ತೊಂಬತ್ತನೇ ತಾರೀಕು. ಈಗ ಅಕ್ಟೋಬರ್ ಹತ್ತೊಂಬತ್ತು ಬಂದ್ರೆ ಮೂರು ತಿಂಗಳು ಆಗತ್ತೆ. ಹೀಗಾಗಿ ಬಹುತೇಕ ತನಿಖೆ ಅಂತಿಮ ಹಂತಕ್ಕೆ ಬಂದಿರುವಂತಹ ಸಾಧ್ಯತೆ ಇದೆ. ಸದ್ಯದಲ್ಲೇ ವರದಿಯನ್ನ ಕೂಡ ಸಲ್ಲಿಸಬಹುದು. ಅದರಲ್ಲಿ ಏನಿರುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡೋ ಸಂದರ್ಭದಲ್ಲೂ ಅದೇ ಮಾತನ್ನ ಹೇಳ್ತಾ ಇದ್ರು. ಶೀಘ್ರದಲ್ಲೇ ವರದಿಯನ್ನ ಕೊಡೋದಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಎಸ್ I T ಅಧಿಕಾರಿಗಳು ತಮಗೆ ಯಾವ್ಯಾವ ಸುಳಿವು ಸಿಗುತ್ತೆ ಅದರ ಆಧಾರದ ಮೇಲೆ ತನಿಖೆ ನಡೆಸ್ತಾ ಇದ್ದಾರೆ. ಅವರಿಗೆ ಇಂತಿಷ್ಟು ದಿನದ ಒಳಗಾಗಿ ತನಿಖೆಯನ್ನ ಮುಗಿಸಿ ಅಂತ ನಾವು ಸೂಚನೆ ಕೊಡೋದಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಶೀಘ್ರದಲ್ಲಿ ಕೊಡಿ ಅಂತ ಮಾತ್ರ ಹೇಳಿದ್ದೇವೆ. ಹೀಗಾಗಿ ಸದ್ಯದಲ್ಲೇ ಕೊಡಬಹುದು ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಮೂರು ತಿಂಗಳಾಗಿರುವಂತಹ ಕಾರಣಕ್ಕಾಗಿ ಸದ್ಯದಲ್ಲೇ ವರದಿ ಬರಬಹುದು. ಹಾಗಾದ್ರೆ ಏನಾಗ್ತಿದೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸದ್ಯ ಮಾಧ್ಯಮಗಳಲ್ಲಿ ಪ್ರಕಟ ಆಗ್ತಿರುವಂತಹ ವರದಿಯ ಪ್ರಕಾರವಾಗಿ ಈ ತನಿಖೆ ಷಡ್ಯಂತ್ರದ ಆಂಗಲ್ ಅಲ್ಲಿ ನಡೀತಾ ಇದೆ ಅಂತ ಹೇಳಿ, ಅಂದ್ರೆ ಈ ಚಿನ್ನಯ್ಯ ಬಂದ, ಅದಾದ ಬಳಿಕ ಆತ ತಪ್ಪೊಪ್ಕೊಂಡ, ನನ್ನ ಹಿಂದೆ ಒಂದಷ್ಟು ಜನ ಇದ್ದಾರೆ ಎನ್ನುವಂತ ಮಾತನ್ನ ಹೇಳ್ದ. ಹೀಗಾಗಿ ಆತನ ಹಿಂದೆ ಯಾರಿದ್ದಾರೆ ಅವರಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಇದೆ. ಇಲ್ಲಿ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಲಾಗಿದೆ, ಒಂದಷ್ಟು ಮಂದಿ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಹೋರಾಟಗಾರರಿಗೆ, ಯೂಟ್ಯೂಬರ್ಸ್ ಗಳಿಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಹೀಗಾಗಿ ಬರೀ ಷಡ್ಯಂತ್ರದ ವಿಚಾರಕ್ಕೆ ಅಥವಾ ಪಿತೂರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಿದೆ ಅನ್ನೋದು ಮಾಧ್ಯಮಗಳಲ್ಲಿ ಪ್ರಕಟ ಆಗ್ತಿರುವಂತ ವರದಿ, ಜೊತೆಗೆ ನಿಮ್ಮಲ್ಲಿ ಒಂದಷ್ಟು ಮಂದಿ ನಂಬಿಕೊಂಡಿರುವಂತಹ ರೀತಿ. ಆದ್ರೆ ಎಸ್ I T ಅಧಿಕಾರಿಗಳ ತನಿಖೆಯ ರೀತಿಯನ್ನ ನೋಡ್ತಾ ಹೋದ್ರೆ ಒಳಗಡೆ ಏನಾಗ್ತಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಆಗ್ತಿರುವಂತ ಒಂದಷ್ಟು ಬೆಳವಣಿಗೆಯನ್ನ ಗಮನಿಸ್ತಾ ಹೋದ್ರೆ ಇದು ಕೇವಲ ಆ ಆಂಗಲ್ ನಲ್ಲಿ ತನಿಖೆ ನಡೀತಿರುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಬರೀ ಷಡ್ಯಂತ್ರ ಅಂತಾಗಿದ್ರೆ ನೀವೇ ಯೋಚನೆ ಮಾಡಿ ಇಷ್ಟು ಸಮಯವನ್ನ ವ್ಯರ್ಥ ಮಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ, ಅಥವಾ ಇಷ್ಟು ಡ್ರ್ಯಾಗ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಹೋರಾಟಗಾರರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು, ಯೂಟ್ಯೂಬರ್ಸ್ ಗಳಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು, ಅವರ ವಿಚಾರಣೆಯನ್ನು ನಡೆಸಲಾಗಿತ್ತು, ಮುಗಿಸ್ಬಿಡ್ಬೋದಿತ್ತು. ನೋಡಿ, ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಟ್ವಿ, ಇಂತಿಂತ ವಿಚಾರಣೆ ನಡೆಸಿದ್ವಿ, ಇಲ್ಲಿ ಷಡ್ಯಂತ್ರ ಆಗಿದೆ, ಇವರೆಲ್ಲರೂ ಕೂಡ ಸೇರ್ಕೊಂಡು ಪ್ಲಾನ್ ಮಾಡಿದ್ರು ಅಂತ ಹೇಳಿ ಮುಗಿಸಿ ಅಲ್ಲಿಗೆ ಎಂಡ್ ಮಾಡಬಹುದಿತ್ತು. ಆದ್ರೆ ಹಾಗಾಗ್ತಾ ಇಲ್ಲ. ಎಸ್ I T ರಚನೆಯ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಹಾಗೆ ಎಸ್ I T ರಚನೆಯ ಸಂದರ್ಭದಲ್ಲೇ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಲಾಗಿತ್ತು. ಈ ಚಿನ್ನಯ್ಯ ಹೆಣಹೂತ ಪ್ರಕರಣದ ಜೊತೆಗೆ ಆ ಭಾಗದಲ್ಲಿ ಸಾಕಷ್ಟು ಅಸಹಜ ಮತ್ತೆ ಅಸ್ವಾಭಾವಿಕ ಸಾವುಗಳಾಗಿದೆ. ಹಿಂದೆ ಆರ್ ಟಿ ಮಾಹಿತಿ ಇತ್ತು, ವಿ ಎಸ್ ಉಗ್ರಪ್ಪನವರ ಒಂದು ವರದಿ ಇತ್ತು. ಇತ್ತೀಚೆಗೆ ವಿ ಎಸ್ ಉಗ್ರಪ್ಪನವರ ಒಂದು ಇಂಟರ್ವ್ಯೂ ಕೂಡ ಮಾಡಿದ್ದೆ ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ. ಈ ರೀತಿಯಾಗಿ ಸಾಕಷ್ಟು ದಿನಗಳಿಂದ ಬೇರೆ ಬೇರೆ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು ಆ ಪ್ರದೇಶ ಅಥವಾ ಆ ವಾತಾವರಣಕ್ಕೆ ಸಂಬಂಧಪಟ್ಟ ಹಾಗೆ. ಈ ಕಾರಣಕ್ಕಾಗಿ ಎಸ್ I T ರಚನೆಯ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಲಾಗಿತ್ತು. ಬೇರೆ ಬೇರೆ ಸ್ಟೇಷನ್ಗಳಲ್ಲೂ ಕೂಡ ಏನಾದ್ರೂ ನಾಪತ್ತೆ ಪ್ರಕರಣ ಏನಾದ್ರೂ ದಾಖಲಾಗಿದ್ರೆ ಅದೆಲ್ಲವನ್ನು ಕೂಡ ವಿಸ್ತೃತವಾಗಿ ನೀವು ತನಿಖೆಯನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡಲಾಗಿತ್ತು. ಹೀಗಾಗಿ ಎಸ್ I T ಅಧಿಕಾರಿಗಳ ತನಿಖೆ ತುಂಬಾ ವಿಸ್ತೃತವಾಗಿ ನಡೀತಾ ಇದೆ.
ಏನೇನು ಆಯ್ತು ಅಂತ ನೋಡ್ತಾ ಹೋಗೋದಾದ್ರೆ,
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಆರಂಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೋರಾಟಗಾರರಿಗೆ ನೋಟಿಸ್ ಸರ್ವಾಯ್ತು, ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಸರ್ವಾಯ್ತು. ಆಗ ಎಲ್ಲ ಕಡೆಗಳಲ್ಲೂ ಕೂಡ ಅದನ್ನ ಯಾ ಹೇಗೆ ವ್ಯಾಖ್ಯಾನ ಮಾಡಿದ್ರು ಅಂದ್ರೆ ಷಡ್ಯಂತ್ರ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಯಾರಿಗೆ ನೋಟಿಸ್ ಕೊಟ್ರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದು ಉದಯ್ ಜೈನ್ ಎನ್ನುವಂತ ವ್ಯಕ್ತಿಗೆ ನೋಟಿಸ್ ಅನ್ನ ಕೊಡಲಾಯ್ತು. ಮತ್ತೊಂದು ಮಾಧ್ಯಮಗಳಲ್ಲಿ ಆಗಾಗ ಮಾತನಾಡ್ತಾ ಇದ್ದಂತ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಜೊತೆಗೆ ಹಾಲಿ ಉಪಾಧ್ಯಕ್ಷ ಅವರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಲಾಯ್ತು. ಅದಾದ ನಂತರ ಈ ಹಿಂದಿನ ನಾಲ್ವರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಿಗೆ ನೋಟಿಸ್ ಅನ್ನ ಕೊಡಲಾಯ್ತು. ಹಾಗೆ ಅದೇ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸವನ್ನ ಮಾಡಿದಂತ ಪಿ ಡಿ ಒ ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಯಿತು. ಅದರ ಅರ್ಥ ಆ ಭಾಗದ ಅಸಹಜ ಮತ್ತೆ ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಎಸ್ I T ಅಧಿಕಾರಿಗಳು ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಅದರ ನಡುವೆ ಬಂಗ್ಲೆಗುಡ್ಡೆ ಎನ್ನುವಂತ ಪ್ರದೇಶದಲ್ಲೂ ಕೂಡ ಒಂದಷ್ಟು ಅಸ್ಥಿ ಪಂಜರಗಳು ಕೂಡ ಪತ್ತೆಯಾಗಿತ್ತು. ಆ ಬಂಗ್ಲೆಗುಡ್ಡೆಯನ್ನ ಒಂದಷ್ಟು ಮಂದಿ ಅದು ಆತ್ಮಹತ್ಯೆ ಇರುವಂತ ಪ್ರದೇಶ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡ್ತಾ ಇದ್ರು. ಹೀಗಾಗಿ ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿಯವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿ ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಾಯಿತು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇಬ್ಬರು ಆಂಬುಲೆನ್ಸ್ ಡ್ರೈವರ್ಗಳಿಗೆ, ಅಲ್ಲಿಂದ ಶವವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತ ಇಬ್ಬರು ಆಂಬುಲೆನ್ಸ್ ಡ್ರೈವರ್ಗಳಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ಅವರಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ಳಲಾಯಿತು. ಅದರ ಆಚೆಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ವರದಿಯನ್ನ ಮಾಡ್ತಿರುವಂತ ಬ್ಯಾಂಗ್ಳೂರ್ ಪೋಸ್ಟ್ ನಲ್ಲಿ ಅವರು ವರದಿಯನ್ನ ಪ್ರಸಾರ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಈ ಹಿಂದೆ Dharmasthala ಪೊಲೀಸ್ ಸ್ಟೇಷನ್ ಇರ್ಲಿಲ್ಲ, Dharmasthala ಔಟ್ ಪೋಸ್ಟ್ ಸ್ಟೇಷನ್ ಅಂತ ಹೇಳಿ ಕರಿತಾ ಇದ್ವಿ. ಬಹುತೇಕ ಎಲ್ಲವೂ ಕೂಡ ಬೆಳ್ತಂಗಡಿಯಲ್ಲೇ ನಡೀತಾ ಇತ್ತು, ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ. ಹೀಗಾಗಿ ಹೆಚ್ಚು ಕಡಿಮೆ ತೊಂಬತ್ತರಿಂದ ಇತ್ತೀಚಿನವರೆಗೂ ಕೂಡ ಈ ಬೆಳ್ತಂಗಡಿ ಮತ್ತೆ Dharmasthala ಪೊಲೀಸ್ ಸ್ಟೇಷನ್ಗಳಲ್ಲಿ ಕೆಲಸ ಮಾಡಿದಂತ ವಿವಿಧ ರ್ಯಾಂಕ್ನ, ಡಿಫ್ರೆಂಟ್ ರ್ಯಾಂಕ್ಸ್ ನ, ಅಂದ್ರೆ ಕಾನ್ಸ್ಟೇಬಲ್ಗಳು, ಹೆಡ್ ಕಾನ್ಸ್ಟೇಬಲ್ಗಳು, ಪಿ ಎಸ್ ಐ ಇಂದ ಹಿಡಿದು ವಿವಿಧ ರ್ಯಾಂಕ್ನ ಪೊಲೀಸ್ ಅಧಿಕಾರಿಗಳಿಗೆ, ನಲವತ್ತು ಪೊಲೀಸ್ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಅವರಿಗೆ ಸೂಚನೆಯನ್ನ ಕೊಡಲಾಗಿದೆ. ಅಂದರೆ ಈ ತನಿಖೆಯ ವ್ಯಾಪ್ತಿ ಇನ್ನಷ್ಟು ಹಿಗ್ತಾ ಇದೆ. ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂದ್ರೆ ಅದೇ ರೀತಿಯಾದಂತ ಅರ್ಥ. ಅದರ ಜೊತೆಗೆ Dharmasthala ದ ಮಾಹಿತಿ ಕೇಂದ್ರ ಅಂತ ಹೇಳ್ತೀವಿ, ಆ ಮಾಹಿತಿ ಕೇಂದ್ರದಲ್ಲಿ ಕೆಲಸ ಮಾಡುವಂತವರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಈ ಹಿಂದೆ ಕೆಲಸ ಮಾಡಿದಂಥವರಿಗೆ, ಈಗ ಕೆಲಸ ಮಾಡ್ತಾ ಇರುವಂತವರಿಗೆ, ಹಾಗೆ Dharmasthala ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕೆಲಸ ಮಾಡ್ತಿರುವಂತ ಒಂದಷ್ಟು ಮಂದಿಗೆ ಮಾಹಿತಿಯನ್ನ ಸಂಗ್ರಹಿಸುವಂತ ಉದ್ದೇಶದಿಂದ ಅವರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಅದೇ ರೀತಿಯಾಗಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಲಾಡ್ಜ್ಗಳಲ್ಲಿ ಕೆಲಸ ಮಾಡ್ತಿರುವಂತ ಸಿಬ್ಬಂದಿಗೂ ಕೂಡ ಇದೀಗ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ.
ಯಾವ ಉದ್ದೇಶಕ್ಕೆ ಅಂದ್ರೆ, ಆ ಸುದೀರ್ಘ ಅವಧಿ ಹೆಚ್ಚು ಕಡಿಮೆ ಒಂದು ತೊಂಬತ್ತರಿಂದ ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು ಈ ಆಸುಪಾಸಿನವರೆಗೆ ಇಂತಿಷ್ಟು ಅಸಹಜ ಸಾವುಗಳಾಗಿದೆ ಎನ್ನುವಂತ ಲೆಕ್ಕ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡೆಯುವಂತ ಉದ್ದೇಶದಿಂದ ಅದರಲ್ಲಿ ಪರಿಚಿತ ಸಾವುಗಳೆಷ್ಟು, ಅಪರಿಚಿತ ಸಾವುಗಳೆಷ್ಟು, ಪರಿಚಿತ ಸಾವುಗಳಾದಂತ ಸಂದರ್ಭದಲ್ಲಿ ಏನು ಪ್ರಕ್ರಿಯೆಯನ್ನ ಮಾಡಿದ್ರಿ, ಅಪರಿಚಿತ ಸಾವುಗಳು ಅಂತ ಇದ್ದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪ್ರಕ್ರಿಯೆ ಆಯ್ತು, ಅದ್ರಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದ್ದೆಷ್ಟು, ಆಗದೆ ಇರೋದೆಷ್ಟು, ಅಲ್ಲೇನಾದ್ರೂ ಎಡವಟ್ಟಾಗಿದೆಯಾ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇದೀಗ ತನಿಖೆ ನಡೀತಾ ಇದೆ. ಅಂದರೆ ಇಲ್ಲಿ ಆ ಚಿನ್ನಯ್ಯ ಎನ್ನುವಂತ ವ್ಯಕ್ತಿ ಹೆಣವನ್ನ ಹೂತಿದ್ದ ಅಂತ ಹೇಳ್ತೆ ಹೇಳ್ತಿ ಹೇಳಿದ್ನಲ್ಲ, ಕೇವಲ ಹೆಣವನ್ನ ಹೂತಂತ ವಿಚಾರ ಮಾತ್ರ ಅಲ್ಲ, ಅದರ ಆಚೆಗೂ ಕೂಡ ತನಿಖೆಯ ವ್ಯಾಪ್ತಿ ಇದೀಗ ವಿಸ್ತರಣೆ ಆಗ್ತಾ ಇದೆ, ಇನ್ನಷ್ಟು ಹಿಗ್ತಾ ಇದೆ. ನೋಡೋಣ ವರದಿ ಬರುವ ಸಂದರ್ಭದಲ್ಲಿ ಇನ್ನು ಏನೆಲ್ಲ ಬೆಳವಣಿಗೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಇಲ್ಲಿ ಎರಡು ರೀತಿಯಲ್ಲೂ ಕೂಡ ತನಿಖೆ ನಡೀತಾ ಹೋಗುತ್ತೆ. ಒಂದು ಈ ರೀತಿಯಲ್ಲ, ಮತ್ತೊಂದು ನೀವೆಲ್ಲರೂ ಕೂಡ ಹೇಳ್ತಾ ಇದ್ದೀರಿ, ಹಾಗೆ ಮಾಧ್ಯಮಗಳಲ್ಲೂ ಕೂಡ ಪ್ರಕಟ ಆಗ್ತಿದೆ ಷಡ್ಯಂತ್ರ ಎನ್ನುವ ರೀತಿಯಲ್ಲಿ ಆ ಆಂಗಲ್ ಅಲ್ಲೂ ಕೂಡ ತನಿಖೆ ನಡೀತಿರಬಹುದು ಅಥವಾ ಈಗಾಗಲೇ ನಡೆದಿರಬಹುದು. ಅದು ಒಂದು. ಮತ್ತೊಂದು ಆಂಗಲ್ ಅಲ್ಲೂ ಕೂಡ ಇಲ್ಲಿ ತನಿಖೆ ನಡಿಬೇಕಲ್ಲ, ಅದು ಚಿನ್ನಯ್ಯ ಎನ್ನುವಂತ ಇದೇ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ. ಆತ ಎರಡು ವರ್ಷಗಳ ಹಿಂದೆ ಬಂದಂತ ಸಂದರ್ಭದಲ್ಲಿ ಆತನ ವಿಡಿಯೋಗಳೆಲ್ಲವೂ ಕೂಡ ರಿಲೀಸ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಆತ ಮಾತನಾಡಿದ್ದನ್ನ ಗಮನಿಸಿದ್ರೆ ಯಾರೋ ಷಡ್ಯಂತ್ರ ಮಾಡಿದ್ದಾರೆ, ಅವನ ಹತ್ರ ಸುಳ್ಳು ಹೇಳಿಸ್ತಿದ್ದಾರೆ, ಆತನನ್ನ ಹೆದರಿಸಿ ಬೆದರಿಸಿ ಒತ್ತಾಯಪೂರ್ವಕವಾಗಿ ಹೇಳಿಸ್ತಿದ್ದಾರೆ ಅಂತ ಎಲ್ಲೂ ಕೂಡ ಅನಿಸ್ತಾ ಇಲ್ಲ. ಸ್ವತಃ ಆತನೇ ಬಂದು ತುಂಬಾ ಧೈರ್ಯವಾಗಿ ಎಲ್ಲವನ್ನೂ ಕೂಡ ಹೇಳಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇ ಆಧಾರದ ಮೇಲೆ ಹೋರಾಟಗಾರರು ಆತನಿಗೆ ಸಾಥ್ ಕೊಟ್ಟಿರಬಹುದು. ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದ. ಇಷ್ಟೆಲ್ಲ ಮಾಡಿದಂತ ಚಿನ್ನಯ್ಯ ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದಿದ್ಯಾಕೆ? ಆ ಆಂಗಲ್ ನಲ್ಲೂ ಕೂಡ ಇಲ್ಲಿ ತನಿಖೆ ನಡಿಬೇಕಾಗತ್ತೆ. ಮಧ್ಯದಲ್ಲಿ ಏನಾದ್ರೂ ಆಯ್ತಾ, ಆತನಿಗೆ ಹೆದರಿಕೆ ಬೆದರಿಕೆ ಅಂತದೇನಾದ್ರೂ ಆಯ್ತಾ, ಅಥವಾ ಈ ಚಿನ್ನಯ್ಯ ಮೊದಲೇ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ಬಂದು ಎಲ್ಲರನ್ನೂ ಕೂಡ ನನ್ನ ಜಾಲದ ಒಳಗಡೆ ಸಿಕ್ಕಾಕ್ಸ್ಬೇಕು ಅಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ಬಂದಿದ್ನಾ? ಈ ಆಂಗಲ್ ಅಲ್ಲೂ ಕೂಡ ಇಲ್ಲಿ ತನಿಖೆ ನಡೀತಾ ಹೋಗುತ್ತೆ. ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಬರೀ ಷಡ್ಯಂತ್ರದ ಮೇಲೆ ತನಿಖೆ ಮಾಡ್ತಿದ್ದಾರೆ ಅಂದ್ರೆ ಇಲ್ಲಿಗೆಲ್ಲವನ್ನೂ ಕೂಡ ಮುಗಿಸ್ಬಿಡ್ತಾ ಇದ್ರು ಅಲ್ಲ. ಆ ವಾತಾವರಣ ಅಥವಾ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದಿನಗಳಿಂದ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಬರೀ ಈ ಸೌಜನ್ಯ, ವೇದವಲ್ಲಿ, ಪದ್ಮಲತಾ ಡಬಲ್ ಮರ್ಡರ್ ಪ್ರಕರಣಗಳು ಮಾತ್ರ ಅಲ್ಲ, ಅಸ್ವಾಭಾವಿಕ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಾಗಿಯೂ ಕೂಡ ವಿ ಎಸ್ ಉಗ್ರಪ್ಪನವರ ವರದಿ ಮುನ್ನೆಲೆಗೆ ಬಂದ ಬಳಿಕ ಅದಕ್ಕೂ ಮುಂಚೆಯಿಂದಲೂ ಕೂಡ ಒಂದಷ್ಟು ಚರ್ಚೆ ಆಗ್ತಿತ್ತಲ್ಲ, ಆ ದಿಟ್ಟಿನಲ್ಲೂ ಕೂಡ ತನಿಖೆ ನಡೀತಾ ಇದೆ. ಅದರ ನಡುವೆ ನಿನ್ನೆ ಮತ್ತೊಂದು ಬೆಳವಣಿಗೆ ಆಯ್ತು. ಹೋರಾಟಗಾರರಾಗಿರುವಂತಹ ಗಿರೀಶ್ ಮಟ್ಟಣ್ಣನವರು ಹಾಗೆ ಸೌಜನ್ಯ ಅವರ ತಾಯಿ ಕುಸುಮಾವತಿ, ವೇದವಲ್ಲಿ ಅವರ ಸಂಬಂಧಿಕರು, ಪದ್ಮಲತಾ ಅವರ ಸಂಬಂಧಿಕರು ಅವರೆಲ್ಲರೂ ಕೂಡ ಎಸ್ ಐ ಟಿ ಕಚೇರಿಯ ಸಮೀಪ ಬಂದಿದ್ರು. ಅವರು ಎಸ್ ಐ ಟಿ ಅಧಿಕಾರಿಗಳಿಗೆ ಮತ್ತೊಂದು ದೂರನ್ನ ಕೂಡ ಕೊಟ್ಟಿದ್ದಾರೆ. ಈ ಅನ್ಯಾಚುರಲ್ ಡೆತ್ಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾಗಿ ಎಫ್ I R ಅನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮಾಡಬೇಕು, ಪ್ರತಿ ಸಾವುಗಳಿಗೂ ಕೂಡ ಬೆಲೆ ಇರುತ್ತೆ, ಪ್ರತಿ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಹೇಳಿ ಅವ್ರು ಆ ರೀತಿಯಾಗಿ ಹೇಳೋದಿಕ್ಕೆ ಒಂದು ಕಾರಣವೂ ಕೂಡ ಇತ್ತು. ಅದೇನಪ್ಪಾ ಅಂದ್ರೆ, ಇದು ಪಂಚಾಯಿತಿಯವರೇ ನೀಡಿರುವಂತಹ ದಾಖಲೆ, ಅದೇ ದಾಖಲೆಯ ಆಧಾರದ ಮೇಲೆ ಪೊಲೀಸರು ಅಥವಾ ಪಂಚಾಯಿತಿಯವರು ನೀಡಿರುವಂತಹ ದಾಖಲೆ, ಅದೇ ದಾಖಲೆಯ ಆಧಾರದ ಮೇಲೆ ಇವರು ದೂರನ್ನ ಕೊಟ್ಟಿದ್ದಾರೆ.
ಏನಿದೆ ಅಂದ್ರೆ ಅದರಲ್ಲಿ ಎಪ್ಪತ್ತ ಐದು ಅಪರಿಚಿತ ಸಾವುಗಳನ್ನ, ಎಪ್ಪತ್ತ ಐದು ಅಪರಿಚಿತ ಸಾವುಗಳಿದೆಯಲ್ಲ, ಇವತ್ತು ಬೆಳಿಗ್ಗೆ ದೇಹ ಸಿಕ್ಕಿದೆ, ಸಂಜೆಯ ಸುಮಾರಿಗೆ ದಫನ್ ಮಾಡಿಬಿಟ್ಟಿದ್ದಾರೆ ಎನ್ನುವಂತ ಆರೋಪ. ಬೆಳಿಗ್ಗೆ ಸಿಕ್ಕಿದೆ, ಅರ್ಥ ಮಾಡ್ಕೊಳ್ಳಿ, ಬೆಳಿಗ್ಗೆ ದೇಹ ಸಿಕ್ಕಿದೆ, ಸಂಜೆ ಸುಮಾರಿಗೆ ದಹನವನ್ನ ಮಾಡಿಬಿಟ್ಟಿದ್ದಾರೆ, ಇದು ಅಪರಿಚಿತ ಶವ ಅಂತ ಹೇಳಿ ಅಂತ. ಅದ್ ಹೇಗೆ ಅನ್ನೋದೇ ಇಲ್ಲಿರುವಂತ ಪ್ರಶ್ನೆ. ಈ ಅಪರಿಚಿತ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಾನೂನೇ ಇದೆ. ಯಾವ್ದಾದ್ರು ದೇಹ ಸಿಕ್ತು ಅಂತ ಆದ್ರೆ ಇಂತಿಷ್ಟು ದಿನಗಳ ಕಾಲ ಅದನ್ನ ಇಟ್ಕೊಳ್ಬೇಕಾಗತ್ತೆ, ಕಾನೂನು ರೀತಿಯಲ್ಲಿ ಒಂದಷ್ಟು ಪ್ರಕ್ರಿಯೆಗೆ ಒಳಪಡಿಸಬೇಕಾಗತ್ತೆ, ಪೋಸ್ಟ್ ಮಾರ್ಟಮ್ ಅಂತ ಒಂದಷ್ಟು ಪ್ರಕ್ರಿಯೆಗಳನ್ನು ಒಳಪಡಿಸಬೇಕಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಪಾಂಪ್ಲೆಂಟ್ ಅನ್ನ ಅಂಟಿಸಬೇಕಾಗತ್ತೆ, ಸೂಚನೆಯನ್ನ ಕೊಡ್ಬೇಕಾಗತ್ತೆ, ಅಂದ್ರೆ ಗಮನಕ್ಕೆ ತರಬೇಕಾಗತ್ತೆ, ನೋಡಿ ಇಂಥದ್ದೊಂದು ದೇಹ ಸಿಕ್ಕಿದೆ, ಇದು ನಿಮ್ಗೆ ಯಾರಿಗಾದ್ರೂ ಸಂಬಂಧಪಟ್ಟಿದ್ದ ಏನ್ ಕತೆ ಅಂತ ಹೇಳಿ. ಯಾಕಂದ್ರೆ ಈ ಈ ಜಗತ್ತಲ್ಲಿ ಯಾರು ಕೂಡ ಅಪರಿಚಿತರು ಆಗೋದಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅನಾಥರು ಅಂತ ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ಯಾರೊಬ್ರು ಹುಟ್ಟಿದ ಕಾರಣಕ್ಕಾಗಿಯೇ ಮನುಷ್ಯ ಜನ್ಮವನ್ನ ತಾಳಿರ್ತಾನೆ. ಹೀಗಾಗಿ ಆತನಿಗೊಂದು ತಂದೆ ತಾಯಿಯೋ ಕುಟುಂಬಸ್ಥರು ಯಾರೊಬ್ರು ಇದ್ದೇ ಇರ್ತಾರೆ. ಒಂದಷ್ಟು ಮಂದಿ ಕುಟುಂಬದಿಂದ ದೂರ ಆಗಿರಬಹುದು, ಒಂದಷ್ಟು ಮಂದಿ ಭಿಕ್ಷುಕರು ಇರಬಹುದು, ಅವರು ಕಂಪ್ಲೀಟ್ ಕುಟುಂಬದಿಂದ ದೂರ ಆಗಿರುವ ಕಾರಣಕ್ಕಾಗಿ ಅವ್ರು ಅನಾಥರು ಅಂತಾನೆ ಕರ್ಸ್ಕೊಳ್ತಾರೆ. ಹಾಗಾದ್ರೆ ಮಾತ್ರ ಎಲ್ಲರೂ ಅನಾಥರಾಗೋದಕ್ಕೆ ಸಾಧ್ಯ ಇಲ್ಲ, ಎಲ್ರಿಗೂ ಒಂದು ಕುಟುಂಬ ಹಾಗೆಲ್ಲ ಇರುತ್ತೆ. ಹೀಗಾಗಿ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಬೇಕು. ಕುಟುಂಬದವ್ರು ಇವತ್ತು ಬರ್ಬಹುದು, ನಾಳೆ ಬರ್ಬಹುದು, ಒಂದು ವಾರದಲ್ಲಿ ಬರ್ಬಹುದು, ತಿಂಗಳಲ್ಲಿ ಬರ್ಬಹುದು, ಯಾವಾಗ ಬೇಕಾದ್ರೂ ಬಂದು ಕೇಳಬಹುದು. ನೋಡಿ, ಇಂಥವ್ರು ಒಂದು ದೇಹ ಸಿಕ್ಕಿತ್ತಲ್ಲ, ಅದು ನಮಗೆ ಸಂಬಂಧಪಟ್ಟಿದ್ದಿರಬಹುದು, ನಮಗೆ ಅದನ್ನು ಒಪ್ಪಿಸಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಒಂದು ಕಾನೂನು ಪ್ರಕ್ರಿಯೆ ನಡೀಲಿ ಎನ್ನುವ ರೀತಿಯಲ್ಲಿ ಅವ್ರು ಕೇಳ್ಕೊಳ್ಬಹುದು. ಹೀಗಾಗಿ ಅದರದ್ದೇ ಆದಂತ ಒಂದಷ್ಟು ಪ್ರಕ್ರಿಯೆಗಳಿರುತ್ತೆ. ಬೆಳಿಗ್ಗೆ ಸಿಕ್ಕ ತಕ್ಷಣ ಸಂಜೆ ಅದನ್ನ ದಫನ್ ಮಾಡೋದಲ್ಲ. ಆದ್ರೆ ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ ಅಂದ್ರೆ ಇದು ಗ್ರಾಮ ಪಂಚಾಯತಿಯವರು ಕೊಟ್ಟಿರುವಂತಹ ದಾಖಲೆ, ಹೋರಾಟಗಾರರು ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಇಟ್ಟಿರುವಂತಹ ದಾಖಲೆ ಇದು. ನೀಟಾಗಿ ಒಂದು ರೆಡಿ ಮಾಡಿ ಆ ದಾಖಲೆಯನ್ನ ಇಟ್ಟಿದ್ದಾರೆ. ಅದರ ಪ್ರಕಾರವಾಗಿ ನಾನು ಹೇಳ್ತಿದ್ದೀನಿ, ಅದರ ಪ್ರಕಾರವಾಗಿ ಇಲ್ಲಿ ಲಿಸ್ಟ್ ಅಲ್ಲಿ ಎಷ್ಟಿದೆ ಒಟ್ಟು ಎಪ್ಪತ್ತ ಐದಿದೆ, ಒಟ್ಟು ಎಪ್ಪತ್ತ ಐದಿದೆ. ಎಪ್ಪತ್ತ ಐದು ದೇಹ, ಎಲ್ಲಾ ದೇಹಗಳು ಕೂಡ, ಎಪ್ಪತ್ತೈದು ದೇಹಗಳು ಕೂಡ ಬೆಳಿಗ್ಗೆ ಸಿಕ್ಕಿದೆ, ಸಂಜೆ ಸುಮಾರಿಗೆ ಅದನ್ನ ದಫನ್ ಮಾಡಿದ್ದಾರೆ. ಒಂದಷ್ಟು ಉದಾಹರಣೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಆ ಜೊತೆಗೆ ಏನಾಗಿದೆ ಅಂದ್ರೆ ಇದರಲ್ಲಿ ಸಾಕಷ್ಟು ದೇಹಗಳನ್ನ ಕೆ ಎಸ್ ಹೆಗಡೆ ಹಾಸ್ಪಿಟಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಆ ಪ್ಲೇಸ್ ಆಫ್ ಬರಿಯಲ್ ಇಲ್ಲಿ ಕೆ ಎಸ್ ಹೆಗಡೆ ಹಾಸ್ಪಿಟಲ್ಲೇ ತೋರಿಸಿದ್ದಾರೆ. ಆ ಕಾರಣಕ್ಕಾಗಿ ಇದೀಗ ಹೋರಾಟಗಾರರು ಪ್ರಶ್ನೆ ಮಾಡ್ತಿರೋದೇನಪ್ಪಾ ಅಂದ್ರೆ, ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆ ಬಹಳ ಸಮೀಪದಲ್ಲೇ ಇದೆ, ಅದರ ಬದಲಾಗಿ ಒಂದು ಅರವತ್ತು ಕಿಲೋಮೀಟರ್ ದೂರ ಇರುವಂತ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಯಾಕೆ ಕಳಿಸಿದ್ರಿ ದೇಹಗಳನ್ನ ಅಂತ ಹೇಳಿ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟು ದೂರ ಕಳಿಸಿದ್ದಾದ್ರೂ ಯಾಕೆ? ಒಂದು ಖಾಸಗಿ ಆಸ್ಪತ್ರೆಯ ಸ್ಮಶಾನದಲ್ಲಿ ಈ ಅಪರಿಚಿತ ಶವಗಳನ್ನ ದಹನ ಮಾಡಿದ್ದಾದ್ರೂ ಯಾಕೆ? ಅದರದ್ದೇ ಆದಂತ ಒಂದಷ್ಟು ಪ್ರೊಸೀಜರ್ ಇರುತ್ತಲ್ಲ ಎನ್ನುವ ರೀತಿಯಲ್ಲಿ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ. ಒಂದೆರಡು ಕೇಸ್ಗಳನ್ನ ನಾನು ಓದಿ ಹೇಳ್ತೀನಿ, ಪೂರ್ತಿ ಹೇಳ್ತಾ ಹೋದ್ರೆ ಬಹಳ ಟೈಮ್ ತಗೊಳುತ್ತೆ. ಫಾರ್ ಎಕ್ಸಾಂಪಲ್ ಒಂದು, where the body was found, Boliyur Netravati, ಅಂದ್ರೆ ನೇತ್ರಾವತಿ ನದಿ ದಡದಲ್ಲಿ, female, age twenty, date of body was found ಅವರೇ ಮೆನ್ಷನ್ ಮಾಡಿರೋದು ಆರು ಐದು ಎರಡು ಸಾವಿರದ ಎರಡು, case number U D R thirty seven bar two, date of burial six five two thousand two. Body ಸಿಕ್ಕಿದ್ದು six five two thousand two, date of burial ಕೂಡ six five two thousand two. ಅವತ್ತೇ ಬಾಡಿ ಸಿಕ್ಕಿದೆ, ಅವತ್ತೇ ಅದನ್ನು ದಹನ ಮಾಡಿದ್ದಾರೆ. ಪ್ಲೇಸ್ ಆಫ್ ಬರಿಯಲ್ ನನ್ ಯಾವುದು ಅಂತ ತೋರಿಸಿಲ್ಲ.
ಇದು ಇದಿದೆ ಒಂದು ಒಂದಾಯ್ತಾ. ಮತ್ತೊಂದು case number five, Netravati Ageshettar, female, forty five to fifty age, date of body found four three two thousand fourteen, date of burial four three two thousand fourteen, same date. Place of burial ಇದರಲ್ಲಿ ತೋರಿಸಿಲ್ಲ. ಈ ರೀತಿಯಾಗಿ ತುಂಬಾ ಸಿಗ್ತಾ ಹೋಗುತ್ತೆ. ಮತ್ತೊಂದು Netravati river, female, thirty to thirty five age, twenty four eight two thousand thirteen body found, date of burial twenty four eight two thousand thirteen, ಅಂದ್ರೆ ಅವತ್ತಿನ ದಿನವೇ ಅದನ್ನ ಬರಿಯಲ್ ಮಾಡಲಾಗಿದೆ. ಹೀಗೆ ಸಾಕಷ್ಟು ಎಲ್ಲವೂ ಕೂಡ ಇದೆ. ಕಂಡೀಷನ್ ಹೇಗಿತ್ತು ಅಂತಲೂ ಒಂದಷ್ಟು ಮೆನ್ಷನ್ ಮಾಡಿದ್ದಾರೆ. ಪ್ಲೇಸ್ ಆಫ್ ಬರಿಯಲ್, ಇನ್ನೊಂದು ಪ್ಲೇಸ್ ಆಫ್ ಬರಿಯಲ್ ಇಲ್ಲಿ ನೇತ್ರಾವತಿ ಸ್ನಾನಘಟ್ಟ, body found, male, age fifty, ಐದು ಹತ್ತು ಎರಡ್ ಸಾವಿರದ ಹದಿನೆಂಟು, ಡೇಟ್ ಆಫ್ ಬರಿಯಲ್ ಕೂಡ ಐದು ಹತ್ತು ಎರಡ್ ಸಾವಿರದ ಹದಿನೆಂಟು ಅವತ್ತಿನ ದಿನ ಮಾಡಿದ್ದಾರೆ. Place of burial K S Hegde hospital ಸ್ಮಶಾನ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವ್ರು ಕೇಳ್ತಾ ಇರೋದು ಕೆ ಎಸ್ ಹೆಗಡೆ ಹಾಸ್ಪಿಟಲ್ ಯಾಕೆ ತಗೊಂಡು ಹೋದ್ರಿ ದೇಹವನ್ನ ಎನ್ನುವ ರೀತಿಯಲ್ಲಿ. ಒಂದಷ್ಟನ್ನ ಅವರು ಯಾರು ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ, ಅಂದ್ರೆ ಬೆಗ್ಗರ್ ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದು ನಾಲ್ಕೈದು ದೇಹ ಭಿಕ್ಷುಕರ ದೇಹ ಇದೆ. ಈ ಚಿನ್ನಯ್ಯ ದೂರ್ ಕೊಟ್ಟ ಸಂದರ್ಭದಲ್ಲಿ ಭಿಕ್ಷುಕರಿಗೆ ಸಂಬಂಧಪಟ್ಟಾಗಿಯೂ ಕೂಡ ಆತ ಅದರಲ್ಲಿ ಮೆನ್ಷನ್ ಅನ್ನ ಮಾಡಿರ್ತಾನೆ. ಹ್ಮ್ ಹೇಗಿದೆ ಪ್ಲೇಸ್ ಆಫ್ ಬರಿಯಲ್ ತುಂಬಾ ಎಲ್ಲಿ ಅಂತ ತೋರಿಸಿಲ್ಲ. ಕೆ ಪ್ಲೇಸ್ ಆಫ್ ಬರಿಯಲ್ ಒಂದಷ್ಟು ಕೆ ಎಸ್ ಹೆಗಡೆ ಹಾಸ್ಪಿಟಲ್ನ ಆ ಸ್ಮಶಾನದಲ್ಲಿ ಅಂತ ಹೇಳಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದಷ್ಟು ಬೆಗ್ಗರ್ ಅಂತೆಲ್ಲೂ ಕೂಡ ಇದೆ. ಒಂದು ಒಂದು ಉದಾಹರಣೆ ಕೊಡ್ತೀನಿ ಬೆಗ್ಗರ್ಗೆ ಸಂಬಂಧಪಟ್ಟ ಹಾಗೆ. ಹಾ Dharmasthala K S R T C bus stand, male, age seventy five, twenty four nine two thousand three, ಆತ ಬೆಗ್ಗರ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅವತ್ತಿನ ದಿನವೇ ಆತನನ್ನು ಕೂಡ ದಹನವನ್ನ ಮಾಡಲಾಗಿದೆ. ಬೆಗ್ಗರ್ ಅಂದಾಗ ಕುಟುಂಬಸ್ಥರು ಯಾರ್ದು ಇರದೇ ಇರಬಹುದು, ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಎಲ್ಲರೂ ಕೂಡ ಬೆಗ್ಗರ್ ಇಲ್ಲ. ಬೆಗ್ಗರ್ ಅಂತ ಇರೋದು ಬರೀ ಒಂದು ನಾಲ್ಕೈದು ಮಾತ್ರ. ಇದೇ ಈಗ ಇಲ್ಲಿ ಇರುವಂತ ಪ್ರಮುಖವಾದಂತ ಪ್ರಶ್ನೆ. ಒಂದಷ್ಟನ್ನು ಮೆನ್ಷನ್ ಮಾಡಿದ್ದಾರೆ ಹೇಗಾಯ್ತು ಅಂತ ಹೇಳಿ. ಸೂಸೈಡ್ ಫಾಂಡ್ ಹ್ಯಾಂಗಿಂಗ್ ಎನ್ನುವ ರೀತಿಯಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ನೇಣು ಬಿಗಿದ ಸ್ಥಿತಿಯಲ್ಲಿ ದೇಹ ಸಿಕ್ಕಿತ್ತು ಎನ್ನುವ ರೀತಿಯಲ್ಲಿ. ಇದು ಯಾರೋ ಕೊಟ್ಟಿರುವ ದಾಖಲೆ ಅಲ್ಲ, ಗ್ರಾಮ ಪಂಚಾಯಿತಿಯವರು ಕೊಟ್ಟಿರುವಂತ ದಾಖಲೆ. ಈಗ ಇದನ್ನೇ ಇವರು ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇರೋದು. ಎಪ್ಪತ್ತೈದು ಅಪರಿಚಿತ ಶವಗಳು ಅವತ್ತೇ ಸಿಕ್ಕಿ ಅವತ್ತೇ ದಹನವನ್ನ ಮಾಡಿದ್ ಯಾಕೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ದೂರದ ಕೆ ಎಸ್ ಹೆಗಡೆ ಹಾಸ್ಪಿಟಲ್ ತೆಗೆದುಕೊಂಡಿದ್ದು ಹೋಗಿದ್ ಯಾಕೆ ಅಂತ ಹೇಳಿ ಎಲ್ಲ ಪ್ರಶ್ನೆ ಮುಂದಿಟ್ಟಿದ್ದಾರೆ. ನೋಡೋಣ, ಎಸ್ I T ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ತನಿಖೆ ಮಾಡಬಹುದು, ಇದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬಹುದು. ಇಷ್ಟು ಸದ್ಯಕ್ಕೆ ನಮ್ಮ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಆದಂತ ಬೆಳವಣಿಗೆ. ಅಂದ್ರೆ ನಿಮ್ಮಲ್ಲಿ ತುಂಬಾ ಜನ ಅನ್ಕೊಂಡಿರ್ತೀರಿ ಬರೀ ಹೋರಾಟಗಾರರಿಗೆ ಮಾತ್ರ ನೋಟಿಸ್ ಕೊಡ್ತಿದ್ದಾರೆ ಅಂತ. ಬರೀ ಹೋರಾಟಗಾರರಿಗೆ ಮಾತ್ರ ಅಲ್ಲ. ಯಾಕೆ ನಿಮಗೆ ಅಷ್ಟು ಮಾತ್ರ ಅನ್ಸುತ್ತೆ ಅಂದ್ರೆ, ಹೋರಾಟಗಾರರಿಗೆ ನೋಟಿಸ್ ಕೊಟ್ಟಾಗ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗುತ್ತೆ ಅಥವಾ ಹೆಚ್ಚು ಪ್ರಚಾರ ಸಿಗುತ್ತೆ. ಅದರ ಆಚೆಗೆ ಗ್ರಾಮ ಪಂಚಾಯತಿಯವರಿಗೆ, ಪೊಲೀಸರಿಗೆ, ಬೇರೆ ಬೇರೆ ಕೂಡ ನೋಟಿಸ್ ಅನ್ನ ಕೊಡ್ತಿದ್ದಾರೆ. ಆದ್ರೆ ಹೆಚ್ಚು ಇದು ಸುದ್ದಿಯಲ್ಲಿ ಇಲ್ಲ ಅಥವಾ ಹೆಚ್ಚು ಪ್ರಚಾರವನ್ನು ಕೂಡ ಪಡಿತಾ ಇಲ್ಲ. ಇಷ್ಟಾಗಿದೆ ಬೆಳವಣಿಗೆ. ಇಂಥ ಬೆಳವಣಿಗೆ ಆಗಿದೆ ಅಂತ ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.